ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿ ಮಕ್ಕಳೇ, ನೀತಿ ಕತೆ ಸಂಖ್ಯೆ ಐನೂರ ಇಪ್ಪತ್ತೇಳು. ಇವತ್ತಿನ ಕತೆ ರಾಜನ ಕಿವಿ ಕತ್ತೆ ಕಿವಿ. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದ. ಮಹಾಧರ್ಮಾತ್ಮ. ಪ್ರಜೆಗಳು ಅಂದರೆ ಆತನಿಗೆ ಬಹಳ ಪ್ರೀತಿ. ಪ್ರಜೆಗಳಂತ ತನ್ನ ಮಕ್ಕಳಾಗಿ ನೋಡ್ಕೊಳ್ತಿದ್ದ. ಅವನು ಶೂರ ಧೀರನಾಗಿದ್ದ. ಒಂದು ಬಲಿಷ್ಠ ಸೇನೆ ಇತ್ತು. ಹಾಗಾಗಿ ಯಾರೂ ಶತ್ರುಗಳು ಈ ಕಡೆಗೆ ಕಣ್ಣೆತ್ತೆ ನೋಡ್ತಿರ್ಲಿಲ್ಲ. ಹಾಗಾಗಿ ಪರಕೀಯರ ದಾಳಿ ಇಲ್ಲದೆ ಜನ ನೆಮ್ಮದಿಯಾಗಿದ್ದರು. ಜೊತೆಗೆ ಇವನ ಕಾವಲು ಪಡೆ ಬಹಳ ಚೆನ್ನಾಗಿತ್ತು. ಊರೊಳಗೆಲ್ಲ ಸುತ್ತಾಡೋರು. ಕಳ್ಳರು ಕಾಕರು ಬಾಲ ಬಿಟ್ಟಿದ್ದಂಗೆ ನೋಡ್ಕೊಂಡಿದ್ರು. ಕಳ್ಳತನ ಇಲ್ಲದೇ ಇದ್ದಿದ್ರಿಂದ, ರಾಜನೇ ಮಾರುವೇಷದಲ್ಲಿ ಮಂತ್ರಿ ಜೊತೆಗೆಲ್ಲ ಸುತ್ತಾಡ್ತಿದ್ದಿದ್ರಿಂದ ಏನಾಗ್ತಿತ್ತು, ಕಳ್ಳತನ ಇಲ್ಲದೆ ಜನ ಏನು ಸಂಪಾದಿಸಿದ್ರು ಮನೆ ಬೀಗ ಹಾಕಿದ್ರೆ ಹಾಗೆ ಬಾಗಿಲು ತಕ್ಕೊಂಡು ನೆಮ್ಮದಿ ಮಲ್ಕೊಳ್ಬೋದಿತ್ತು. ಇದಲ್ಲದೆ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ರಾಜ ಅಲ್ಲಿ ಹೆಚ್ಚು ಕೆರೆಗಳನ್ನು ನಿರ್ಮಾಣ ಮಾಡಿ ಅವುಗಳಿಂದ ನೀರಾವರಿ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದ. ಕೆಲವು ಕಡೆ ಬಾವಿ ತೋರಿಸಿದ್ದ. ರೈತರು ರಾಜ ನೆನೆಸಿ ಹೆಚ್ಚು ಹೆಚ್ಚು ಬೆಳೆ ಬೆಳೆದು ಅವರು ಸಹಿತ ಸಾಕಷ್ಟು ಏನಾಗಿದ್ರು, ಒಳ್ಳೆ ಸ್ಥಿತಿಯಲ್ಲಿ ಇದ್ದರು. ಹಾಗೆ ಸಣ್ಣ ಉದ್ಯೋಗ ಮಾಡುವಂಥವ್ರಿಗೆ ಬಂಡವಾಳ ಒದಗಿಸಿ ಸಣ್ಣ ಕೈಗಾರಿಕೆಗೆ ಸಹಿತ ಪ್ರೋತ್ಸಾಹ ಕೊಟ್ಟಿದ್ದ. ಇನ್ನು ದೇವಸ್ಥಾನ ಕಟ್ಟಿಸಿದ್ದ. ಪೂಜೆ ಪುನಸ್ಕಾರ ಹೋಮ ಹವನಗಳಿಗೂ ಸಹಿತ ಆತ ಸಹಾಯ ಮಾಡಿದ್ದ. ಇನ್ನು ಮಕ್ಕಳು ಓದೋದಕ್ಕೋಸ್ಕರ ಶಾಲೆಗಳನ್ನು ಆರಂಭ ಮಾಡಿ ಬೇರೆ ಬೇರೆ ರಾಜ್ಯದಲ್ಲಿರುವ ಉತ್ತಮ ಗುರುಗಳನ್ನು ಕರೆಸಿ ಅಲ್ಲಿ ವ್ಯವಸ್ಥೆ ಮಾಡಿದ್ದ. ಹೀಗೆ ತಾನೇ ಮಾರುವೇಷದಲ್ಲಿ ಓಡಾಡಿ ಜನರ ಕಷ್ಟಗಳನ್ನು ಅರ್ಥಕೊಂಡು ಅವರಿಗೆ ಏನು ಕಷ್ಟ ಇದ್ದರೂ ಪರಿಹಾರ ಮಾಡ್ತಾ ಇದ್ದ. ಜನ ಇವನನ್ನು ತಮ್ಮ ಪಾಲಿನ ದೇವರು ಅಂತ ಅಂದ್ಕೊಂಡಿದ್ರು. ರಾಜನೆಲ್ಲ ಹಾಡು ಹೊಗಳ್ತಾ ಇದ್ದಾರೆ. ಹೀಗಿರಬೇಕಾದ್ರೆ ರಾಜನಿಗೆ ಒಂದು ಸಣ್ಣ ಸಮಸ್ಯೆ ಶುರುವಾಗ್ಬಿಡ್ತು. ಅದೇನು ಪೂರ್ವ ಜನ್ಮದ ಪಾಪದ ಫಲವೋ ಏನೋ ಗೊತ್ತಿಲ್ಲ, ಅವನ ಕಿವಿ ನಿಧಾನವಾಗಿ ಮಾಮೂಲಿಗಿಂತ ದೊಡ್ಡದಾಗಲಿ ಶುರುವಾಗ್ಬಿಡ್ತು. ಇವನು ಯಾರ ಹತ್ರ ಹೇಳೋದು ಮಾರಾಯ, ಈ ಗುಟ್ಟು ಹೇಳಬಾರ್ದು ಅಂಥೇಳಿ ಸ್ವಲ್ಪ ದಿನ ಸುಮ್ಮನಿದ್ದ. ನೋಡಿದರೆ ಕಿವಿ ಬೆಳೀತಾ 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 ಹೋಯಿತು. ಇವನೇನು ಮಾಡಿಬಿಟ್ಟ, ಯಾವಾಗಲೂ ಸಹಿತ ದೊಡ್ಡ ಪೇಟವನ್ನು ಹಾಕ್ಕೊಂಡಿರ್ತಿದ್ದ. ಪೇಟ ತೆಳಗೊಂದು ರೂಮಾಲು ಸುತ್ತಕೊಂಡು ಏನೋ ಮಾಡಿಕೊಂಡು ಆತ ಕಿವಿಯನ್ನು ಮುಚ್ಕೊಳ್ಳೋಕೆ ಶುರು ಮಾಡ್ದ. ಆದರೆ ಕಿವಿ ಬೆಳೀತಾ ಬೆಳೀತಾ ಕತ್ತೆಯ ಕಿವಿ ಎಷ್ಟು ದೊಡ್ಡದಾಗಿಬಿಡ್ತು, ವಿಕಾರವಾಗಿ ಕಾಣ್ತಾ ಇದೆ. ಕಿವಿ ಮನುಷ್ಯರಿಗೆ ಎಷ್ಟಿರಬೇಕು ಅಷ್ಟಿದ್ರೆ ಮನುಷ್ಯ ಲಕ್ಷಣವಾಗಿ ಕಾಣ್ತಾನೆ. ಮನುಷ್ಯನ ಮುಖ ಆಗಿ ಇಷ್ಟಿಷ್ಟು ಉದ್ದ ಕಿವಿ ಆಗಿಬಿಟ್ರೆ, ಕತ್ತೆ ಕಿವಿ ಆದರೆ ಕತ್ತೆನ ಭಾಳ ಚೆನ್ನಾಗಿರುತ್ತ, ಮನುಷ್ಯನು ಕತ್ತೆ ಹಂಗೆ ಕಾಣೋಕ್ಕೆ ಶುರು ಮಾಡಿಬಿಡ್ತಾನೆ, ಕುರೂಪಿ ಅನ್ಸೋಕೆ ಶುರುವಾಗಿಬಿಡುತ್ತೆ.
ರಾಜ ತನ್ನ ಕತ್ತೆ ಕಿವಿಯಿಂದ ಆದ ಕುರುಪವನ್ನು ಮುಚ್ಚಿಕೊಳ್ಳೋದಕ್ಕೆ ಈ ಪೇಟವನ್ನು ಹಾಕ್ಕೊಂಡು ರುಮಾಲನ್ನು ಸುತ್ತಕೊಂಡು ಬಿಟ್ಟ. ಇದನ್ನು ಗುಟ್ಟಾಗಿ ಹತ್ತು ವರ್ಷ ಇಟ್ಟುಬಿಟ್ಟ. ಸ್ನಾನಗೃಹಕ್ಕೆ ಹೋಗಬೇಕಾದ್ರೆ ಸಹಿತ ಆಳು ಕಾಳು ಇರಬಾರ್ದು, ತಾನೊಬ್ಬರೇ ಸ್ನಾನ ಪೂರೈಸ್ಕೊಂಡು ಅಲ್ಲೇ ಉಡುಪು ಹಾಕ್ಕೊಂಡು ಕಿವಿ ಮುಚ್ಕೊಂಡೇ ಬಂದ್ಬಿಡೋನು. ಹಾಗೇನೆ ಯಾವಾಗ ಆಳು ಕಾಳು ಹತ್ರ ಇರುವಾಗಿಲ್ಲ, ಯಾವಾಗಲೂ ಪೇಟ ತೆಗಿತಾನೆ ಇರಲಿಲ್ಲ. ಬೇಟೆಗಾರು ಹೋಗಲಿ, ಊಟ ಮಾಡ್ತಾ ಇರಲಿ, ರಾತ್ರಿ ಮಲ್ಕೊಂಡಿರಲಿ, ರಾತ್ರಿ ಶಯ್ಯಾಗೃಹದಲ್ಲಿ ಹೆಂಡತಿ ಜೊತೆ ಇದ್ದಾಗಲೂ ಸಹಿತ ಪೂರ್ಣ ಕತ್ತಲಾಗಿದ್ದಾಗ ತೆಗಿತಿದ್ದ. ಇದು ಹತ್ತು ವರ್ಷ ಗುಟ್ಟನ್ನು ಗುಟ್ಟಾಗಿ ಇಟ್ಟುಬಿಟ್ಟಿದ್ದಾನೆ. ಒಂದ್ಸಲ ಏನಾಗಿದೆ, ಬೇಸಿಗೆ ಶಯ್ಯಾಗೃಹದಲ್ಲಿ ರಾಜ ರಾಣಿ ಮಲಗಿದ್ದಾರೆ. ರಾಜನಿಗೆ ಪೇಟ ಸಮೇತ ಮಲಗಿದ್ದಾನೆ, ಆದರೆ ಸಿಕ್ಕಾಪಟ್ಟೆ ನವೆ ಆಗಿಬಿಟ್ಟಿದೆ, ತಲೆಯೆಲ್ಲ ಕೆರ್ಕೋಬೇಕು ಅನಿಸ್ಬಿಡ್ತು, ಬೆವರು ಇಳೀತಾ ಇದೆ. ಹಾಗಾಗಿ ರಾಣಿ ಮಲಗಿದ್ದಾಳೆ ಅಂಥೇಳಿ ತನ್ನ ರೂಮಾಲನ್ನು ತೆಗೆದಿಟ್ಟುಬಿಟ್ಟ. ಹುಷಪ್ಪ ಅಂತ ಬಟ್ಟೆ ತಗೊಂಡು ಒರೆಸ್ಕೊಂಡು ಗಾಳಿ ಹಾಕ್ಕೊಂಡ. ಯಾಕೆ ಸೇವಕರ ಹತ್ರ ಇರಂಗಿಲ್ಲ, ಇದ್ರೆ ಇದೆಲ್ಲ ಗೊತ್ತಾಗಿಬಿಡುತ್ತೆ ಅಂತ. ಸರಿ, ರಾಣಿಗೆ ಯಾಕೋ ಎಚ್ಚರ ಆಯಿತು. ಹಾಗೆ ಮಲ್ಕೊಂಡವಳು ನೋಡ್ತಾಳೆ, ದೀಪದ ಬೆಳಕಿನಲ್ಲಿ ರಾಜನ ಮುಖ ಚಂದ ಕಾಣ್ತು. ಆದರೆ ಇದ್ದಕ್ಕಿದ್ದಂಗೆ ಅವಳು ಗಾಬರಿಯಾಗಿದ್ದೇನಪ್ಪ ಅಂದ್ರೆ ರಾಜನಿಗಿರೋ ಕತ್ತೆ ಕಿವಿ ನೋಡಿಬಿಟ್ಲು. ಕಿಟಾರ್ ಅಂತ ಕಿರ್ಚ್ಕೊಂಬಿಟ್ಲು, ಎದ್ದು ಬಿಟ್ಲು, ಬೆಚ್ಚ ಬೆಚ್ಚ ಬೀಳ್ತಿ. ಅಯ್ಯೋ ಸ್ವಾಮಿ, ಏನಿದು ಇಷ್ಟು ಕುರುಪಾಗಿದ್ದೀರಾ, ಇದು ನಮ್ಮ ರಾಜ ನೀವೇನಾ ಅಥವಾ ಬೇರೆ ಯಾರೇನೋ ಯಾವುದೋ ದೆವ್ವ ಬಂದ್ಬಿಟ್ಟಿಯಾ, ಅಯ್ಯೋ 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 ಕೆಟ್ಟೆ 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 ಅಂತೇಳಿ ಗಾಬರಿಯಿಂದ ಕೂಗಾಡಕ್ಕೆ ಶುರು ಮಾಡಿಬಿಟ್ಲು. ರಾಜನಿಗೆ ಗಾಬರಿ ಆಯ್ತು, ಏನು ಮಾಡೋಕ್ಕೆ ಗೊತ್ತಾಗಲಿಲ್ಲ. ಕೊನೆಗೆ ರಾಣಿ ಹತ್ರ ಕೈ ಹಿಡ್ಕೊಂಡು, ಶಾಂತವಾಗಿರು ರಾಣಿ, ಶಾಂತವಾಗಿರು, ಶಾಂತವಾಗಿ ನಾನು ಹೇಳೋದು ಕೇಳು, ನೋಡು, ಏನೋ ಗೊತ್ತಿಲ್ಲ, ಮೊದಲೆಲ್ಲ ಸರಿ ಇತ್ತು, ಈಗ ಹತ್ತು ವರ್ಷ ತೆಳಗೆ ಕಿವಿ ಬೆಳೆಯೋಕ್ಕೆ ಶುರು ಮಾಡ್ತು, ಹೀಗೆ ವಿಕಾರವ ಕತ್ತೆ ಕಿವಿ ಹಂಗಾಗ್ಬಿಡ್ತು. ನಾನು ಕತ್ತೆ ಕಿವಿ ಆಗಿಬಿಟ್ರೆ, ಈ ವಿಷಯ ಗೊತ್ತಾಗಿಬಿಟ್ರೆ ನಾನು ಈ ಅಪಶಕನ ಹೊಂದವನು ಕುರೂಪಿ ಅಂಥೇಳಿ ಪ್ರಜೆಗಳು ಆಗಲಿ, ಮಂತ್ರಿ ಆಗಲಿ, ರಾಜಗುರುಗಳು, ಸೇನಾಧಿಪತಿ, ನೀನು ಎಲ್ಲ ತಿರಸ್ಕರಿಸ್ತೀರಾ, ನನ್ನನ್ನೆಲ್ಲ ಒದ್ದು ಓಡಿಸ್ಬಿಡ್ತಾರೆ. ಹಾಗಾಗಿ ನಾನು ಇದನ್ನು ಗುಟ್ಟಾಗಿಟ್ಟು ಇಷ್ಟು ದಿನ ಕಾಪಾಡ್ಕೊಂಡಿದ್ದೆ. ಅಯ್ಯೋ ಇಲ್ಲ ಇಲ್ಲ, ನಾನು ಎಲ್ಲರಿಗೂ ಹೇಳ್ತೀನಿ, ರಹಸ್ಯ ಗೊತ್ತಾಗಬೇಕು, ನೀವು ಮೋಸಗಾರರು, ಹಾಗೆ ಹಿಂಗೆ ಅಂತೆಲ್ಲ ಹೇಳಿ. ಆಯ್ತು ಮಹಾರಾಣಿ, ಹೇಳು, ಏನು ಮಾಡೋಕ್ಕಾಗತ್ತೆ, ನೀನೇ ನನ್ನ ಅರ್ಧಾಂಗಿನೇ ಗುಟ್ಟನ್ನು ರಟ್ಟು ಮಾಡಿದರೆ ಹೇಳೋದಿದ್ರೆ ಹೇಳು, ಆದರೆ ನಾಳೆ ನಿನ್ನ ಪರಿಸ್ಥಿತಿ ಏನಾಗತ್ತೆ ಯೋಚನೆ ಮಾಡು. ಏನಾಗತ್ತೆ ಸ್ವಾಮಿ? <laughs> ಏನಿಲ್ಲ, ನನ್ನನ್ನು ಹೆಂಗೆ ಹೊರಗೆ ದಬ್ತಾರೋ ರಾಜ್ಯದಿಂದ ಅಂತ ಅಪಶಕನದ ಮುದ್ದೆ ಕತ್ತೆ ಕಿವಿ ರಾಜನನ್ನ ಮದುವೆ ಆದವಳು ಅಂತೇಳಿ ನಿನಗೂ ಚೀತು ಒಂದು ಊರು ಬಿಟ್ಟು ಓಡಿಸ್ತಾರೆ. ನಾಳೆ ನಿನ್ನ ಮಕ್ಕಳಿಗೂ ರಾಜ್ಯ ಇಲ್ಲ, ನೀನು ಬಿಕಾರಿ ಆಗ್ತೀಯ, ನಿನ್ನ ಬಂಧು ಬಳಗದವ್ರಿಗೆಲ್ಲ ಅವಮಾನ ಆಗುತ್ತೆ, ಯೋಚನೆ ಮಾಡು ಅಂದಾಗ, ಅಯ್ಯೋ ಸ್ವಾಮಿ ಹೌದು, ಏನು ಮಾಡಲಿ ಏನು ಮಾಡಲಿ ಅಂದರೆ ಸುಮ್ಮನೆ ಮಲ್ಕೋ, ಇದು ಇದುವರೆಗೂ ಹೇಗೆ ಗುಟ್ಟಾಗಿತ್ತು ಗುಟ್ಟಾಗಿರಲಿ ಅಂತ ಹೇಳ್ದ. ಅವಳು ಮಲ್ಕೊಂಡ್ಳು, ರಾಜ ನಿದ್ದೆ ಮಾಡಿಬಿಟ್ಟ. ಆದರೆ ಇವಳಿಗೆ ರಾಜನಿಗೆ ಕೆತ್ತ ಕಿವಿ ಇದೆ. ಆ ಹೊಟ್ಟೆ ತುಂಬ ಏನಾಗಿಬಿಡ್ತು, ಈ ಗುಟ್ಟನ್ನು ಹೇಳ್ಕೊಳಕ್ಕಾಗ್ದಂಗೆ ಒದಾಡಕ್ಕೆ ಶುರು ಮಾಡಿಬಿಟ್ರು. ಯಾಕೆಂದರೆ ಯಾವುದೇ ಗುಟ್ಟು ಗೊತ್ತಾದರೆ ಮೊದಲು ಹೆಂಗಸರು ಬೇರೆಯವ್ರ ಮುಂದೆ ಹೇಳಿಬಿಡ್ಬೇಕು, ಇಲ್ಲದೇ ಇದ್ದರೆ ಸಂಕಟ ಶುರು ಆಗಿಬಿಡುತ್ತೆ. ಇವಳಿಗೂ ಸಹಿತ ಹಾಗೆ ಆಗಿದೆ. ಬೆಳಗಿನ ಜಾವದೊಟ್ಟೊತ್ತಿಗೆ ಏನಾಗಿದೆ, ಇವಳು ಹೊಟ್ಟೆ ಉಬ್ಕೊಂಡು ಏಳು ದಪ್ಪ ಆಗಿಬಿಟ್ಟಿದೆ, ಸಂಕಟದಿಂದ ವಿಲಿ ವಿಲಿ ಒದ್ದಾಡ್ತಿದ್ದಾಳೆ. ಸ್ವಾಮಿ ಸ್ವಾಮಿ, ನಾನು ಸತ್ತೇ ಹೋಗ್ಬಿಡ್ತೀನಿ, ಹೊಟ್ಟೆ ಉಬ್ಬರಿಸ್ಬಿಟ್ಟಿದೆ ಅಂತೇಳಿ ವೈದ್ಯರನ್ನು ಕರೆಸ್ರಿ, ಏನಾದ್ರು ಔಷಧಿ ಕೊಡ್ತಾರೆ ಅಂತ. ವೈದ್ಯ ಬಂದ ಕೂಡಲೇ ರಾಣಿ ಹೇಳ್ತಿದ್ದಿದ್ದೇನು, ಹೊಟ್ಟೆ ಬಾಧೆ ತಾಳಲಾರ್ದೆ ರಾಜನ ಕಿವಿ ಕತ್ತೆ ಕಿವಿ ಎಂದು ಬಿಡು. ಇವನಿಗೆ ರಾಜನಿಗೆ ಗೊತ್ತಾಯಿತು ಇವಳ ಕಾಯಿಲೆಗೆ ನಾನೇ ಔಷಧಿ ಕೊಡಬೇಕು ಅಂತ ಹೇಳಿ ರಾಜ ಏನು ಮಾಡ್ದ, ಬೆಳಗ್ಗೆ ಏಳ್ತಿದ್ದಾಗೆ ರಾಜಿ ರಾಣಿನೂ ಕೂಡಿಸ್ಕೊಂಡು ನಾವು ಕಾಡಿನಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಸೇವೆ ಸಲ್ಲಿಸ್ಬೇಕು, ಹರಕೆ ಹೊತ್ತಿದ್ದೀವಿ, ನಾವಿಬ್ಬರು ಹೋಗಿ ಬರ್ತೀವಿ, ಯಾರು ಬರಬೇಡಿ ಅಂತೇಳಿ ರಾಣಿನ ಕರ್ಕೊಂಡು ಹೊರಟು ಬಿಟ್ಟ. ಊರಿನಿಂದ ಸುಮಾರು ಹದಿನೈದು ಇಪ್ಪತ್ತು ಮೈಲಿ ದೂರ ಬಂದರು ಕಾಡು. ರಾಜ ರಥ ನಿಲ್ಲಿಸ್ದ ನೋಡ್ತಾನೆ, ಕಾಡಿನಲ್ಲಿ ಗಿಡ ಮರಗಳು ಬೆಳೆದಿದ್ದಾವೆ, ಅಲ್ಲಿ ಒಂದು ದೊಡ್ಡದಾಗಿರೋ ಒಣಗಿದ ಮರ ಇದೆ, ಒಂದು ದೊಡ್ಡ ಪೊಟ್ರೆ ಇತ್ತು. ರಾಜ ರಾಣಿಯನ್ನು ಇಳಿಸ್ಕೊಂಡು ಪೊಟ್ರೆ ಹತ್ರ ನೋಡು ನಿಂತ್ಕೋ, ಪೊಟ್ರೆ ಒಳಗಡೆ ನಿನ್ನ ಹೊಟ್ಟೆಲಿ ಕಾಡ್ತಾ ಇದೆಯಲ್ಲ ರಹಸ್ಯ, ಅದನ್ನು ಹೇಳ್ಬಿಡು, ನಿನಗವಾಗ ಹೊಟ್ಟೆ ಉಬ್ಬರ್ತಿದ್ದು ನೋವು ಎಲ್ಲ ಇಳಿಯತ್ತೆ ಅಂದ್ಬಿಟ್ಟು. ಇವಳೇನು ಮಾಡಿಲ್ಲ, ಹಾ ಹಾ ಹಾಗೆ ಮಾಡ್ತೀನಿ ಸ್ವಾಮಿ ಅಂಥೇಳಿ ರಾಜನ್ ಕಿವಿ ಕತ್ತೆ ಕಿವಿ, ರಾಜನ್ ಕಿವಿ ಕತ್ತೆ ಕಿವಿ ಅಂಥೇಳಿ ಹೇಳೋಕೆ ಶುರು ಮಾಡಿದ್ಲು. ಒಂದೊಂದು ಸಲ ಅವಳು ಹೊಟ್ಟೆನಲ್ಲಿದ್ದು ಬಾಧೆ ಕೊಡ್ತಿತ್ತಲ್ಲ, ರಹಸ್ಯ ಹೊರ ಬಂದ ಮೇಲೆ ಉಬ್ಬಿದಂಥ ಹೊಟ್ಟೆ ಕಮ್ಮಿ ಆಗಿ ಆಗಿ ಮೊದಲು ತೆಳುವು ಹೊಟ್ಟೆ ಆಗ್ಬಿಡ್ತು. ಇವಳಾಗಲೇ ಒಂದು ಹತ್ತು ಸಲ ಹೇಳಿಬಿಟ್ಟಿದ್ದಾಳೆ ರಾಜನ್ ಕಿವಿ ಕತ್ತೆ ಕಿವಿ. ಈಗ ಆರಾಮಾದ್ಲು ರಾಣಿ, ಇನ್ನೇನು ಪರವಾಗಿಲ್ವ ಹೋಗೋಣ ಅಂದ್ಕೊಳ್ಳಿ ಸ್ವಾಮಿ ಹೋಗೋಣ ಅಂದ್ಲು. ರಥದಲ್ಲಿ ಕೂರಿಸ್ಕೊಂಡು ಸೀದಾ ರಾಜ ರಾಣಿಯನ್ನು ಕರ್ಕೊಂಬಂದ್ಬಿಟ್ಟ. ಗುಟ್ಟು ಗುಟ್ಟಾಗಿ ಉಳೀತು. ಇವಳು ಹೊಟ್ಟೆಯಲ್ಲಿ ಇದ್ದ ಗುಟ್ಟೆಲ್ಲ ಹೊರಗೆ ಹೋಗ್ಬಿಟ್ಟಿತ್ತಲ್ಲ, ಇನ್ನೇನು ಆಗದಿದ್ದಂಗೆ ಆಗ್ಬಿಡ್ತು. ಮೂರು ವರ್ಷ ಕಳೆದು ಹೋಗ್ಬಿಡ್ತು. ಮೂರು ವರ್ಷ ಆದಮೇಲೆ ಗುಟ್ಟು ರಟ್ಟಾಗೋ ಸ್ಥಿತಿ ಬಂದುಬಿಡ್ತು. ಅದಾಗಿದ್ದು ಹೀಗೆ. ಪ್ರತಿ ವರ್ಷ ದಸರಾ ಹಬ್ಬದಲ್ಲಿ ವೈಭವದಿಂದ ಉತ್ಸವವನ್ನು ಆ ರಾಜ ಮಾಡ್ತಾ ಇದ್ದ. ಅದು ಪದ್ಧತಿ ಮೊದಲಿಂದನು. ಅವತ್ತೇನಾಗಿದೆ, ವಿಜಯದಶಮಿ ದಿನ ಬೆಳಗ್ಗೆ ಎಲ್ಲವೂ ಸಹಿತ ಬೇಕಾದಷ್ಟು ನಮ್ಮ ವೀರರುಗಳು ತಮ್ಮ ಕತ್ತಿ ಕಾಳಗ, ಕುದುರೆ ಸವಾರಿ, ಇನ್ನೇನೇನೇನು ಬೇಕೋ ಎಲ್ಲವೂ ಸಹಿತ ಸಾಹಸ ಪ್ರದರ್ಶನ ಮಾಡಿ ಮೆಚ್ಚುಗೆ ಗಳಿಸಿದ್ದಾರೆ. ಕುಸ್ತಿ ಗಿಸ್ತಿ ಎಲ್ಲ ಇತ್ತು. ಸಾಯಂಕಾಲ ದಿನ ದೇವಿ ಮುಂದೆ ಡೊಳ್ಳು ತಂಡದವ್ರು ಬಂದು ಡೊಳ್ಳು ಬಾರಿಸಬೇಕು. ಹತ್ತು ತಂಡಗಳು ಬಂದಿದೆ ಸ್ಪರ್ಧೆ. ಯಾರು ಅತಿ ಹೆಚ್ಚು ಚೆನ್ನಾಗಿ ಡೊಳ್ಳು ಬಾರಿಸಿ ನೃತ್ಯ ಮಾಡ್ತಾರೋ ಅವರಿಗೆ ವಿಶೇಷವಾದ ಬಹುಮಾನವನ್ನು ಕೊಡ್ತಾ ಇತ್ತು. ಒಂದು ಹಳ್ಳಿ ತಂಡ ಏನು ಮಾಡಿಬಿಟ್ಟಿತ್ತು, ಆರು ತಿಂಗಳಿಂದ ಪ್ರಯತ್ನ ಮಾಡ್ತಾನೆ ಇದೆ, ಏನು ಮಾಡಬೇಕು ಈ ಸಲ ಡೊಳ್ಳಲ್ಲಿ ನಾವೇ ಗೆಲ್ಲಬೇಕು ಅಂತ. ಒಂದು ಸಲಿನೂ ಗೆದ್ದಿರಲಿಲ್ಲ. ಅವರು ಹಳ್ಳಿಯವರೆಲ್ಲ ಭಾರಿ ಪ್ರೋತ್ಸಾಹ. ಹಾಗಾಗಿ ಏನಾಗ್ಬಿಡ್ತು, ಅವತ್ತು ನಾಲ್ಕು ಗಂಟೆ ಶುರು ಆರು ಗಂಟೆ ತನಕನೂ ಒಂಬತ್ತು ತಂಡಗಳು ಡೊಳ್ಳು ಪ್ರದರ್ಶನ ಮುಗಿದು ಹೋಗ್ಬಿಟ್ಟಿದೆ. ಕೊನೆಗೆ ಹತ್ತನೇ ತಂಡ ಬಂದಿದೆ. ಗೆಲ್ಲಬೇಕು ಅನ್ನೋ ಛಲದಿಂದ ಆ ನಾಯಕ ಏನು ಮಾಡ್ಬಿಟ್ಟ, ಡೊಳ್ಳು ಬಾರ್ಸಕ್ಕೆ ಶುರು ಮಾಡ್ದ.
ಆದರೆ ಅಲ್ಲಿದ್ದವ್ರಿಗೆಲ್ಲ ಎದೆ ನಡುಗೋಯ್ತು. ಅವನು ಡೊಳ್ಳು ಬಾರಿಸ್ತಿದ್ದ ಹಾಗೇನೆ ರಾಜನ್ ಕಿವಿ ಕತ್ತೆ ಕಿವಿ, ರಾಜನ್ ಕಿವಿ ಕತ್ತೆ ಕಿವಿ ಅಂತ ಬಂದುಬಿಡ್ತದೆ. ಹಾಯ್, ಏನಿದು ಡುಮ್ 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 ಅಂತೇಳಿ ಸದ್ದು ಬರೋದು ಬಿಟ್ಟು ಇದೇನಿದು ಹಿಂಗೆ ಬರ್ತಾ ಇದೆಯಲ್ಲ ಅಂತ. ಈತ ಏನೋ ತಪ್ಪಾಗಿದೆ, ಮತ್ತೆ ಬಾರ್ಸಕ್ಕೆ ಹೋದ, ಮತ್ತದೇ ಮತ್ತದೇ ಜನ ಎಲ್ಲ ಬಾಬ್ಯಾ ಪಡ್ಕೊಂಡ್ರು. ಯಾಕೆ ಹಿಂಗೆ ಬಂತು ಅಂತ ಹೇಳಿ ರಾಜನಿಗೆ ಗೊತ್ತಾಯ್ತು. ಅಂದಾಜು ಮಾಡ್ದ, ಈ ಹಳ್ಳಿಯವನು ಡೊಳ್ಳು ಮಾಡ್ಕೊಳ್ಳಿಕ್ಕೆ ಒಣಗಿದ ಮರ ಎಲ್ಲಿ ರಾಣಿ ರಾಜನ್ ಕಿವಿ ರಾಜನ್ ಕಿವಿ ಕತ್ತೆ ಕಿವಿ ಅಂತ ರಹಸ್ಯವನ್ನು ಪಟ್ರಲು ಹೇಳಿದ್ಲಲ್ಲ, ಇವನಿಗೆ ಗೊತ್ತಿಲ್ಲದೆ ಆ ಮರದ ಏನದು ಕಚ್ಚಾ ವಸ್ತು ತಂದು ಡೊಳ್ಳು ಮಾಡ್ಕೊಂಡ್ಬಿಟ್ಟಿದ್ದ. ಇವಳು ಹೇಳಿದ ರಹಸ್ಯ ಅದ್ರಲ್ಲಿ ಇದ್ದಿದ್ದು ಡೊಳ್ಳು ಬಾರಿಸಿದ ಕೂಡಲೇ ಅದು ಊರಿಗೆಲ್ಲ ರಹಸ್ಯ ಸಾರ್ಬಿಡ್ತು. ಜನ ಎಲ್ಲ ಕೂಗಾಡ್ತಿದ್ದಾರೆ, ಏಯ್ ಯಾರೋನು ಡೊಳ್ಳು ಬಾರಿಸೋನು ಹೊಡೀರೋ ಹೊಡೀರೋ, ಅದೇನೋ ಎಂಥದೋ ಏನದು ಯಾರೋ ಮಾಟ ಮಾಡಿದವ್ರು ತಂದು ಬಿಟ್ಟಿದ್ದಾರೆ, ರಾಜನ ಬಗ್ಗೆ ಹಿಂಗೆಲ್ಲ ಆ ಡೊಳ್ಳು ಹೇಳ್ತಾ ಇದೆ, ಡೊಳ್ಳನ್ನು ಹೊಡೆದಾಕ್ರಿ, ಇವನನ್ನು ಹೊಡೆದಾಕ್ರಿ, ಅವನು ಹೋ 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 ಅಂತ. ಅವನು ಇನ್ನೊಂದ್ಸಲಿ ಬಾರ್ಸೋಕೋದು ಅವಾಗಲೂ ಹಾಗೆ ಆಗ್ಬಿಡ್ತು. ಅಯ್ಯೋ ರಾಜ ನಿಜವಾಗ್ಲೂ ಕತ್ತೆ ಕಿವಿಯವನ, ಈ ಡೊಳ್ಳು ಹೇಳ್ತಿರೋ ನಿಜ ಇರ್ಬೋದಾ, ಕತ್ತೆ ಕಿವಿಯನ್ನು ರಾಜ್ಯಾಗ ಇಟ್ಕೊಳ್ಳೋದ, ಯಾವ್ದು ನಿಜ ಹೇಳಬೇಕು ಪ್ರಭುಗಳೇ, ನೀವೇ ಹೇಳಿ ನೀವೇ ಹೇಳಿ ಅಂತೇಳಿ ಗಲಾಟೆ ಶುರುವಾಗ್ಬಿಡ್ತು. ರಾಜ ಯೋಚನೆ ಮಾಡ್ದ, ಇನ್ನು ಮುಚ್ಚಿಟ್ಟು ಉಪಯೋಗ ಇಲ್ಲ ಅಂಥೇಳಿ ಶಾಂತರಾಗಿ ಅಂಥೇಳಿ ಈ ಡೊಳ್ಳು ಹೇಳಿದ ನಿಜ ನೋಡಿ ಹೀಗಾಯ್ತು ಅಂಥೇಳಿ ತನ್ನ ಪೇಟವನ್ನು ತೆಗೆದಿಟ್ಟ. ರಾಜನ ಕತ್ತೆ ಕಿವಿ ಎಲ್ಲರಿಗೂ ಕಂಡುಬಿಡ್ತು. ಎಲ್ಲರೂ ನೋಡಿ ಕೆಲವರು ನಕ್ಕರು, ಕೆಲವರು ಬೈದರು, ಛೀ ಥೂ ಅಂತ ಉಗಿಯಕ್ಕೆ ಶುರು ಮಾಡಿಬಿಟ್ರು. ಛಾ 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 ಛಾ, ಎಂಥ ರಾಜ ಇವ, ಕತ್ತೆ ಕಿವಿ, ಇವನು ರಾಜ ಆಗ್ಲಿಕ್ಕೆ ಯೋಗ್ಯ ಯೋಗ್ಯ ಅಲ್ಲ, ಇವನು ಅಯೋಗ್ಯ, ದಬ್ರಿ ಹೊರಗಡೆಗೆ ಪಟ್ಟಣದಿಂದ ಇಳಿಸ್ರಿ, ಅವ್ರು ಗಡಿಪಾರು ಮಾಡ್ರಿ, ಹೊಡೀರಿ, ನೇಣ್ಗೆ ಹಾಕ್ರಿ, ಗಲ್ಲಿಗೆ ಹಾಕ್ರಿ ಅಂತ ಎಲ್ಲ ತರತರವಾರಿ ಮಾತಾಡ್ತಿದ್ದಾರೆ. ಯಾರೋ ಅಲ್ಲೊಬ್ರು ಅಯ್ಯೋ ಪಾಪ ನಮ್ಮ ಮಹಾರಾಜರು ದೇವರಂತವ್ರು ಹಿಂಗೆ ಆಗ್ಬಾರ್ದಿತ್ತು ಅಂದ್ಕೊಳ್ತಿದ್ರು. ಇನ್ನೇನು ದೊಡ್ಡ ಗಲಾಟೆ ಆಗಬೇಕು ಅನ್ನೋಷ್ಟೊತ್ತಿಗೆ ಹಿರಿಯ ಮಂತ್ರಿ ಎದ್ದು ನಿಂತ, ನಿಶ್ಶಬ್ದವಾಗಿರಿ ಅಂಥೇಳಿ ಒಂದ್ಸಲಿ ಜೋರ ಗದರ್ದ. ಎಲ್ಲ ಕಡೆ ನಿಶ್ಶಬ್ದವಾಯಿತು. ನೋಡಿ, ಇವರು ನಮ್ಮ ಮಹಾಪ್ರಭುಗಳು. ಯಾವತ್ತಾರು ಪ್ರಜೆಗಳಿಗೆ ಮೋಸ ಮಾಡಿದ್ದಾರೋ? ಇಲ್ಲ ಸ್ವಾಮಿ. ಅನ್ಯಾಯ ಮಾಡಿದ್ದಾರೋ? ಇಲ್ಲ ಸ್ವಾಮಿ. ಪ್ರಜೆಗಳನ್ನ ಮತ್ ಮಕ್ಕಳಾಗಿ ನೋಡ್ಕೊಂಡಿದ್ದಾರೋ ಇಲ್ಲೋ? ಹೌದು. ಕಷ್ಟದ ಸಮಯದಲ್ಲಿ ಪ್ರಜೆಗಳಿಗೆ ಏನು ಬೇಕೋ ನೆರವು ಮಾಡಿದ್ದಾರೆ, ಹೌದೋ ಇಲ್ಲೋ? ಹೌದು ಸ್ವಾಮಿ. ನಿಮ್ಮ ಮಕ್ಕಳಿಗೆ ಓದಲಿಕ್ಕೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೋ? ಹೌದು ಸ್ವಾಮಿ. ಪೂಜೆ ಪುನಸ್ಕಾರ ಈ ದೇವಾಲಯಗಳು ಎಲ್ಲ ಕಟ್ಟಿಸಿದ್ದು ಪುಣ್ಯ ಕಾರ್ಯ ನಡೀತಾ ಇದೆಯೋ? ಹೌದು ಸ್ವಾಮಿ. ಮಳೆ ಬರದೇ ಇದ್ದಾಗ ಬರಗಾಲ ಬಂದಾಗ ನಿಮ್ಮ ಕಂದಾಯ ಮಾಫಿ ಮಾಡಿದ್ದಾರೆ ಇಲ್ವೋ? ಹೌದು. ರಾಜ್ಯದಲ್ಲಿ ನೀವೆಲ್ಲ ನೆಮ್ಮದಿಯಾಗಿರೋಂಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇಲ್ವೋ? ಹೌದು ಸ್ವಾಮಿ. ಎಲ್ಲ ಹೌದು ಹೌದು ಅಂತೀರಿ, ಅವರ ಕಿವಿಯನ್ನು ನೋಡಿ ಅವರು ಕುರೂಪಿ, ಅವರು ಕೆಟ್ಟವರು, ನೀಚರು, ಹೊರಗಬ್ರಿ ಅಂತೀರಾ. ನೋಡಿ, ಯಾವತ್ತೂ ಸಹಿತ ಈ ರಾಜ ಇಳಿಬೋದು, ಇನ್ನೊಬ್ಬ ಬರ್ಬೋದು, ಅವನು ನೋಡ್ಲಿಕ್ಕೆ ಚಂದ ಇರ್ಬೋದು, ಅವನೇನಾರು ಕಟುಕ ಆಗಿದ್ರೆ, ನೀಚ ಆಗಿದ್ರೆ ನಿಮ್ಮ ಬದುಕು ನರಕ ಆಗಿಬಿಡುತ್ತೆ. ಇಂತಹ ಪ್ರಭುಗಳು ಮತ್ತೆ ಸಿಗೋದಿಲ್ಲ. ಯಾವತ್ತೂ ಸಹಿತ ಮನುಷ್ಯನ ಹೃದಯವನ್ನು ನೋಡಬೇಕು, ಅವನ ಹೊರ ರೂಪವಲ್ಲ, ಅಂತರಂಗ ರೂಪ ನೋಡಿ ಗೌರವ ಕೊಡಬೇಕು. ನೋಡಿ, ಇದ್ರ ಮೇಲೆ ನಿಮ್ಮ ಇಷ್ಟ, ಇಲ್ಲ ರಾಜನ ಇಳಿಸ್ತೀವಿ, ನಿಮಗೆ ಬೇಕಾದ ಯಾರನ್ನ ಆರಿಸ್ಕೊಳ್ಳಿ, ನಿಮ್ಮ ಹಣೆ ಬರ ಅಂದ್ಬಿಟ್ರು. ಜನ ಎಲ್ಲ ಕಣ್ಣೀರು ಹಾಕ್ಬಿಟ್ರು ಮಂತ್ರಿ ಮಾತು ಕೇಳಿ. ಹೌದು, ನಮ್ಮ ಮಹಾಪ್ರಭುಗಳು ಕಿವಿ ಏನಾರು ಆಗಿರಲಿ, ಅವರು ದೈವಾಂಶ ಸಂಭೂತರು, ನಮ್ಮ ಪಾಲಿನ ದೇವರು, ನಮ್ಮಪ್ಪ, ಅವರೇ ಇರಬೇಕು, ಅವರೇ ಇರಬೇಕು, ಜೈಕಾರ ಹಾಕ್ಲಿಕ್ಕೆ ಶುರು ಮಾಡಬೇಕ್ಬಿಟ್ರು. ರಾಜನಿಗೆ ಗಳಗಳ ಕಣ್ಣೀರು ಬಂದ್ಬಿಡ್ತು. ಅವನೆಲ್ಲರಿಗೂ ಕೈ ಮುಗ್ದ, ಸ್ವಾಮಿ ನೀವೇ ಮುಂದುವರಿರಿ ಮುಂದುವರಿರಿ, ಇನ್ನು ಕವಿ ಕಿವಿ ಏನಾರು ಆಗಿರಲಿ ಮುಚ್ಚಿಡೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ರು. ರಾಜ ಕತ್ತೆ ಕಿವಿ ಇದ್ದಂಗೆ ಕಂಡ್ರು ಸಹಿತ ಎಲ್ಲರಿಗೂ ತೋರಿಸ್ಕೊಂಡ್ರು, ಯಾರಿಗೂ ಅದು ಕುರೂಪ ಅಂತ ಕಾಣಿಸ್ಲೇ ಇಲ್ಲ. ಯಾಕೆಂದರೆ ಅವನ ಅಂತರಂಗದ ರೂಪವನ್ನು ಜನ ನೋಡ್ತಿದ್ದಾರೆ. ಮೆಚ್ಚಿಕೊಂಡು ಅವನನ್ನೇ ರಾಜನ ಮುಂದುವರಿಸಿ ಸುಖವಾಗಿ ಇದ್ದರು. ನೋಡಿ ಮಕ್ಕಳೇ, ಯಾವಾಗಲೂ ಸಹಿತ ಮನುಷ್ಯನಿಗೆ ಎರಡು ರೂಪ ಇದೆ, ಹೊರರೂಪ, ಒಳರೂಪ. ನಮ್ಮ ಅಂದ ಚಂದ ಬಣ್ಣ ಅದು ಮುಖ್ಯ ಅಲ್ಲ, ಯಾವತ್ತೂ ಮನುಷ್ಯನ ಗುಣ. ನೀವು ಒಳ್ಳೆಯ ಗುಣ ಬೆಳೆಸ್ಕೊಂಡ್ರೆ ಜನ ನಿಮ್ಮನ್ನು ಗೌರವಿಸ್ತಾರೆ. ನೀವು ಸಹಿತ ಹೊರರೂಪದ ಬದಲು ಅವನಲ್ಲಿರೋ ಪರೋಪಕಾರ, ದಯೆ, ಧೈರ್ಯ ಈ ಗುಣಗಳನ್ನು ಗೌರವಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.